ಹಲೋ ಎವ್ರಿವನ್, ಇವತ್ತು ನಾನು ಎರಡು ರೀತಿ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಬೀಡನ್ನ ಯೂಸ್ ಮಾಡಿಕೊಂಡು, ಒಂದು ರಿಂಗ್ ಬೀಡು, ಒಂದು ರೌಂಡ್ ಬೀಡನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಕುಚ್ಚಾಕೋದು ಅಂತ ತೋರಿಸ್ತೀನಿ. ನಾನಿಲ್ಲಿ 100 ಎಳೆ ದಾರ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟು ಈ ರೀತಿ ಬಟ್ಟೆ ಒಳಗಡೆ ದಾರನ ತಂದು ಬೇಬಿ ಕುಚ್ಚು ಥರ ಅದಕ್ಕೆ ನಾಟನ್ನ ಹಾಕ್ಕೊತಾ ಇದ್ದೀನಿ. ನಾನು ಝರಿ ಥ್ರೆಡ್ಡಲ್ಲಿ ನಾಟನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ 3 ಸಲ ನಾಟನ್ನ ಹಾಕ್ಕೊಂಡು ದಾರ ಏನಿರುತ್ತೆ ಅದನ್ನು ಮೇಲ್ಗಡೆ ತೆಗೆದು ನಾನಿಲ್ಲಿ ರೌಂಡ್ ಬೀಡನ್ನ ಆ್ಯಡ್ ಮಾಡಿಕೊಂಡು ಅದನ್ನು ಒಂದು ಸಮಕ್ಕೆ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಬೀಡನ್ನ ಹಾಕ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಹೋಲ್ಡ್ ಮಾಡ್ಕೊಳ್ಳಿ. ಹೋಲ್ಡ್ ಆದಮೇಲೆ ಈ ರೀತಿ ತಗೊಂಡು ದಾರಾನ ಕೆಳಗಡೆ ದಾರ ಏನಿರುತ್ತೆ ಅಲ್ಲಿ ನೀವು ಝರಿ ಥ್ರೆಡ್ಡಿಂದ ಲಾಕ್ ಮಾಡ್ಕೊಬೇಕು. ನಾಟ್ ಹಾಕ್ಕೊಳ್ಳಿ ಝರಿ ಥ್ರೆಡ್ಡಿಂದ. ಒಂದು 3 to 4 times lock ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತೆ ಝರಿ ಥ್ರೆಡ್ ಒಳಗಡೆಯಿಂದ ದಾರನ ತನ್ನಿ. ದಾರನ ತಂದುಬಿಟ್ಟು ನೀವು ಈ ರೀತಿ ಕಾಣುತ್ತೆ. ಇದನ್ನು ನಿಮಗೆ ಎಷ್ಟು ಬೇಕು ಕುಚ್ಚು, ಇನ್ನೂ ಉದ್ದ ಬೇಕು ಅಂದರೂ ಬಿಟ್ಕೊಬೋದು ನೀವು. ನಾನು ಸ್ವಲ್ಪ ಚಿಕ್ಕದಾಗಿಯೇ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕಾಣುತ್ತೆ. ನೀವು ಫುಲ್ಲು ಸೀರೆಗೆಲ್ಲ ಇದೇ ರೀತಿ ಗ್ಯಾಪ್ನ ಕೊಟ್ಕೊಂಡು ಹಾಕ್ಕೊಬೇಕು. ಸ್ವಲ್ಪ ದೂರ ದೂರನೇ ಗ್ಯಾಪ್ ಕೊಟ್ಕೊಂಡು ಹಾಕ್ಕೊಳ್ಳಿ. ಕೆಳಗಡೆ ಕುಚ್ಚು ಕಟ್ ಮಾಡಿದಾಗ ಒಂದ್ರ ಮೇಲೊಂದು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ದೂರ ದೂರನೇ ನೀವು ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ದಾರ ತಂದು ಸ್ವಲ್ಪ ಉದ್ದನೇ ಬಿಟ್ಕೊಳ್ಳಿ ನೀವು, ಯಾಕೆಂದರೆ ಬೀಡ್ ಬಂದು ಕೆಳಗಡೆ ಕುಚ್ಚು ಬರಬೇಕಲ್ವ, ಅದಕ್ಕೆ ಉದ್ದನೇ ಇರಬೇಕು ದಾರ. 120 ಎಳೆ ತೊಗೊಂಡ್ರೂ ಆಗುತ್ತೆ, ನಾನು 100 ಎಳೆನೇ ತೊಗೊಂಡಿದ್ದೀನಿ ಸಾಕು ಅಂತ. ಈ ರೀತಿ ಲಾಕ್ನ ಹಾಕ್ಕೊಳ್ಳಿ ನಾಟನ್ನು. ನೋಡಿ ಫ್ರೆಂಡ್ಸ್, ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಬೇಕು ನೀವು. ಲೆಫ್ಟ್ ಹ್ಯಾಂಡಿಂದ ಹೋಲ್ಡ್ ಮಾಡಿ ದಾರಾನ ಸ್ವಲ್ಪ ಸ್ಟ್ರೈಟಾಗಿ ಇಟ್ಕೊಬೇಕು. ಅದಾದಮೇಲೆ ಬೀಡನ್ನ ತಗೊಂಡು ಈ ರೀತಿ ಬೀಡನ್ನ ನೀವು ಯಾವ ರೀತಿ ಬೀಡಾದರೂ ತೊಗೊಬೋದು, ಇನ್ನೂ ದಪ್ಪ ಬೀಡ್ ಬೇಕಂದರೂ ತೊಗೊಬೋದು ನೀವು. ಈ ಬೀಡನ್ನ ಈ ರೀತಿ ಹೋಲ್ಡ್ ಮಾಡಿ ಸ್ವಲ್ಪ ಮೇಲ್ಗಡೆಗೆ ಜಗ್ಗಿಸ್ಬೇಕು. ಅದಾದಮೇಲೆ ದಾರ ಈ ರೀತಿ ಆದಮೇಲೆ ಈ ರೀತಿ ಕುಚ್ಚು ಬರುತ್ತೆ ನಿಮಗೆ. ಇದು ಫಸ್ಟು. ಸೆಕೆಂಡ್ ಒನ್ ಬಂದು ರಿಂಗ್ ಬೀಡ್ ಯೂಸ್ ಮಾಡ್ಕೊಂಡು ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ರಿಂಗ್ ಬೀಡನ್ನ ತಗೊಂಡು ಆ್ಯಸ್ ಯೂಶುವಲ್ ಇಲ್ಲೂ 100 ಎಳೆ ದಾರನ ತೊಗೊಂಡಿದ್ದೀನಿ. ನಾನು ಬಟ್ಟೆಗೆ ಇದು ಮಾಡಿಕೊಂಡು ಹೋಲ್ ಮಾಡಿಕೊಂಡು ಬಟ್ಟೆ ಒಳಗಡೆಯಿಂದ ದಾರ ಅಂತಂದು ಅದಕ್ಕೆ ಒಂದು ರಿಂಗ್ ಬೀಡನ್ನ ಆ್ಯಡ್ ಮಾಡಿಕೊಂಡು ಈ ರೀತಿ ನಾಟನ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ಯಾವ ರೀತಿ ಅಂತ.
ನೋಡಿ, ಇವಾಗ ತೋರಿಸ್ತೀನಿ. ನೀವು ಕೆಳಗಡೆ ಬೇಕು ಅಂದರೂ ಈ ರೀತಿನಾದರೂ ಹಾಕ್ಕೊಬೋದು, ಈ ರೀತಿನಾದರೂ ಹಾಕ್ಕೊಬೋದು. ಈ ರೀತಿ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಒಂದು ಹೋಲ್ನ ಮಾಡ್ಕೊಳ್ಳಿ. ನಿಮಗೆ ಸೂಜಿ ಹೋಲ್ ಮಾಡ್ಕೊಂಡು ಹಾಕೋದೇ ಈಸಿ ಸೂಜಿಗಿಂತ. ಸೂಜಿ ಆದರೆ ಎಳಿಬೇಕು. ಈ ರೀತಿ ಹೋಲ್ ಮಾಡ್ಕೊಂಡು ಬಿಟ್ಟರೆ ಈ ರೀತಿ ಸ್ಟಿಫಾಗಿ ಕೂರುತ್ತೆ. ನೋಡಿ, ಒಂದು ರಿಂಗ್ ಬೀಡನ್ನ ಆ್ಯಡ್ ಮಾಡಿಕೊಂಡೆ. ನನಗೆ ಎಷ್ಟು ಕುಚ್ಚು ಬೇಕು ಅಷ್ಟನ್ನು ನಾನು ಬಿಟ್ಕೊಂಡು ಇದನ್ನ ಮಾಡ್ಕೊತಾ ಇದ್ದೀನಿ, ನಾಟ್ ಹಾಕ್ಕೊತಾ ಇದ್ದೀನಿ ಜರಿ ಥ್ರೆಡ್ಡಿಂದ. ಟೈಟಾಗಿ ಎಳೆದು ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ಸ್ಟಿಫಾಗಿ ಕೂರುತ್ತೆ. ನೋಡಿ, ಈ ರೀತಿ ಲಾಕ್ನ ಮಾಡಿಕೊಂಡೆ ನಾಟ್ನ. ನಿಮ್ಗೆ ಇನ್ನೂ ಉದ್ದ ಬೇಕು ಕುಚ್ಚು ಅಂದರೆ ನೀವು ಬಿಟ್ಕೊಳ್ಳಿ, ಇನ್ನೂ ಚಿಕ್ಕದಾಗೂ ಮಾಡ್ಕೊಬೋದು ನೀವು. ನೀವು 80 100 ಎಳೆ ಮೇಲೆ 120, 140 ಆ ಥರನೂ ತೊಗೊಬೋದು. ನೀವು 100 ತೊಗೊಂಡ್ರೆ ಅದು ಫೋಲ್ಡ್ ಆಗುತ್ತಲ್ವ, ಫೋಲ್ಡ್ ಆದಾಗ 200 ಆಗುತ್ತೆ. ನೋಡಿ, ಈ ರೀತಿ ಟೈಟಾಗಿ ಎಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ನಾನು. ಇನ್ನೂ ಇದೇ ರೀತಿ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವು ಇದೇ.